ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಈ ವಿ ಈ ಸ್ಪೆಷಲ್ ವಿಡಿಯೋ ಕೇವಲ Rakshitha ಅವರ ಅಭಿಮಾನಿಗಳಿಗೋಸ್ಕರ ಮಾತ್ರ. ಸೊ ಫಸ್ಟಿಂದ ನಾವು ಮಾತಾಡ್ತಾ ಬರೋಣ, Rakshitha ಅವರನ್ನು ಎಷ್ಟು ಕಲರ್ಸ್ ಕನ್ನಡ ತುಳಿಯೋಕ್ಕೆ ಪ್ರಯತ್ನ ಪಡ್ತಾ ಇದ್ರು ಅಂತ. ಸೊ ನಾನು ಇದನ್ನು ವಿಡಿಯೋ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನು ಅಂದರೆ, ನಾನು ಒಂದು ಲಿಂಕ್ ವಿಡಿಯೋ ನೋಡಿದೆ. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ, ಇವತ್ತಿನ ಮತ್ತು ನಿನ್ನೆದೊಂದು ಎಪಿಸೋಡಲ್ಲಿ ಸಾರಿ ಕೇಳೋದಿತ್ತು. ನಾನೊಂದು ಬೆಳಗ್ಗೆ ಒಂದು ಪೋಸ್ಟ್ ಹಾಕಿದ್ದೆ, ವಿಡಿಯೋ ಮಾಡಿದ್ದೆ. ಸಾರಿ ಕೇಳೋದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಯಾಕಂದರೆ ಇಷ್ಟು ದಿವಸ ಮಾಡಿದ್ದೆಲ್ಲ ನಾಟಕ ಅಂತ ನನಗನಿಸ್ತು ಅಂತ. ಸೊ ಇವಾಗ ನನಗೆ ಈ ಕಲರ್ಸ್ ಕನ್ನಡದವರ ಮೇಲೆ ಎಷ್ಟೊಂದು ಬೇಜಾರಾಯಿತು, ಸಿಟ್ಟು ಬಂತು ಅಂದರೆ, ನಾನು ಆದರೆ ಡಿಸ್ಕ್ರಿಪ್ಷನಲ್ಲಿ ಈ ವಿಡಿಯೋ ಲಿಂಕನ್ನು ಹಾಕ್ತೇನೆ, ನೀವು ದಯವಿಟ್ಟು ನೋಡಿ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, Rakshitha ಅವರನ್ನು ಫಸ್ಟಿಂದ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಾನು ಡೀಟೇಲಾಗಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಿನ್ನೆ gilli ಅವರು Rakshitha ಅವರಿಗೆ ತುಂಬ ಒಂದು ಅಪ್ರಿಷಿಯೇಷನ್ಸ್ ಮಾಡಿ ಸಾರಿ ಕೇಳಿದರು. ಈ ಕಲರ್ಸ್ ಕನ್ನಡ ಬಕೆಟ್ ಚಾನಲ್ಲು ಅದನ್ನು ಕಟ್ ಮಾಡಿ ತೋರಿಸಲೇ ಇಲ್ಲ, ಲೈವಲ್ಲಿ ಮಾತ್ರ ತೋರಿಸಿದರು. ಇಂತಹ ಥರ್ಡ್ ಕ್ಲಾಸ್ ಚಾನಲ್ಗೆ Rakshitha ಅವರನ್ನು ಕಂಡ್ರೆ ಏನು ಹೊಟ್ಟೆ ಉರಿ ಅಂತ ಗೊತ್ತಾಗಲಿಲ್ಲ ನನಗೆ. ಸೊ gilli ಅವರ ವಿಷಯದಲ್ಲೂ ಕೂಡ ಹೀಗೆ ಮಾಡಿದರು, Rakshitha ಅವರ ವಿಷಯದಲ್ಲೂ ಕೂಡ ಹೀಗೇನೆ ಮಾಡ್ತಾ ಇದ್ದಾರೆ. ಬಂದ ಒಂದು ವಾರದಲ್ಲಿ ಅವರನ್ನು ಎಲಿಮಿನೇಟ್ ಮಾಡಿದರು, ಮತ್ತೆ ಪುನಃ ಅವರನ್ನು ಸಪೋರ್ಟ್ ಮಾಡ್ತಾ ಇರುವಂಥ ಕರ್ನಾಟಕದ ಜನರಿಗಿಂದ ಏನೋ ಒಂದು ಅವರಿಗೆ ಟಿ ಆರ್ ಪಿ ಸಿಗುತ್ತಂತ ಗೊತ್ತಾದ ಕೂಡಲೇ ಅವರನ್ನು ಮತ್ತೆ ಒಳಗಡೆ ತಂದರು. ashwini ಅವರು ಎಂತಹ ಎಂಥ ತುಂಬ ಥರ್ಡ್ ಕ್ಲಾಸ್ ವರ್ಡ್ಸ್ಗಳನ್ನು ಯೂಸ್ ಮಾಡಿದರೂ ಕೂಡ ಕಿಚ್ಚನ ಚಪ್ಪಾಳೆ ಬರಲಿಲ್ಲ. ಕಿಚ್ಚ ಅವರಿಗೆ Rakshitha ಅವರನ್ನು ನೋಡಿದ ಕೂಡಲೇ ಪಿತ್ತ ನೆತ್ತಿಗೇರ್ತಾ ಇತ್ತು. ಜಾಹ್ನವಿ ಅವರು ಮತ್ತು ashwini ಅವರು ಇವರನ್ನು ಇದು ಒಂದು ನಾಗವಲ್ಲಿ ಥರ ಕ್ರಿಯೇಟ್ ಮಾಡಿದಾಗ ಅವರ ಪಿತ್ತ ನೆತ್ತಿಗೇರಲಿಲ್ಲ. ಆವಾಗ ಏನೋ ಮ ರಜೆಯಲ್ಲಿ ಮನೆಗೆ ಹೋಗಿತ್ತೋ ಏನೋ ಕಿಚ್ಚ sudeep ಅವರ ಪಿತ್ತ. ಉಳಿದಂತೆ ಎಷ್ಟೋ ಸಮಯದಲ್ಲಿ ಕೆ Rakshitha ಅವರನ್ನು ತುಳಿಯೋ ಪ್ರಯತ್ನ ಮಾಡಿದರು ಈ ಕಿಚ್ಚ sudeep ಅವರಾಗಿರ್ಬೋದು, ನಮ್ಮ ಕಲರ್ಸ್ ಕನ್ನಡ ಅವರಾಗಿರ್ಬೋದು. ಯಾಕಂದರೆ ಮೊನ್ನೆ ಮೊನ್ನೆ ಒಂದು ಮಾತು ಹೇಳ್ತಾರೆ Rakshitha ಅವರು, ಕಿಚ್ಚ sudeep ಅವರು ಬೈದರೂ ಕೂಡ ಅವರು ನಮ್ಮನ್ನು ಬೇಜಾರು ಮಾಡಲ್ಲ. ನೆಕ್ಸ್ಟ್ ಅವರ ಅಂದರೆ ನೆಕ್ಸ್ಟ್ ಎಪಿಸೋಡು ಅಂದರೆ ಅವರಿಗೆ ಒಂದೇ ದಿನ ಶೂಟ್ ಆಗೋದು, ಅವರು ಕೂಡಲೇ ಅವರು ನಮ್ಮ ಸಮಾಧಾನ ಮಾಡಿ ಕಳಿಸ್ತಾರೆ ಅಂತ. ಅಂತಹ ಮುಗ್ಧ ಮನಸ್ಸಿಗೆ ನಿಮಗೆ ಈ ರೀತಿ ಮಾಡಲಿಕ್ಕೆ ಮನಸ್ಸಾದರೂ ಬರುತ್ತಾ? ನಾನು ಯಾವಾಗಲೂ ಎಲ್ಲ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಬೇಕಾದರೆ ನನ್ನ ವೀಡಿಯೋಸ್ಗಳನ್ನು. ಯಾವಾಗಲೂ ಒಂದು ಲೈವ್ ನೋಡಿದವರಿಗೆ, ಈ ಸೀಸನಲ್ಲಿ ಲೈವ್ ನೋಡಿದವರಿಗೆ ಎಪಿಸೋಡ್ ಮೇಲೆ ಯಾಕೆ ಸಿಟ್ಟು ಅಂದರೆ, ಇಂತಹ ಒಳ್ಳೆ ಒಳ್ಳೆ ಟಾಪಿಕ್ಗಳನ್ನು ನೀವು ಯಾಕೆ ಎಪಿಸೋಡಲ್ಲಿ ತೋರಿಸಲ್ಲ? ಇಂತಹ ಒಂದು ನನಗೆ ನಿಜವಾಗ್ಲೂ ಆ ಒಂದು ಕ್ಲಿಪ್ ನೋಡಿದ ಮೇಲೆ ಇವಾಗ ಹನ್ನೊಂದು ಗಂಟೆ ಆಯಿತು. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಯಿತು ಕಲರ್ಸ್ ಕನ್ನಡದ ಮೇಲೆ. ನಾನು ನಾನು ಅದಕ್ಕೋಸ್ಕರ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿದಾಗ ಹೇಳಿದ್ದು, ಏನೋ ನನಗೊಂದು ಅಷ್ಟು ಅಷ್ಟು ಇಷ್ಟ ಆಗಿಲ್ಲ ಅಂತ. ರೀ, ನಿಜವಾಗ್ಲೂ ಆ ಒಂದು ಕ್ಲಿಪ್ಪನ್ನು ನಾನೊಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿ ಇಟ್ಟಿರ್ತೀನಿ, ನೋಡಿ ನೀವು. ಎಂಥ ಒಂದು ಒಳ್ಳೆ ಮಾತುಗಳನ್ನು ರ gilli ಅವರು Rakshitha ಅವ್ರ ಬಗ್ಗೆ ಮಾತಾಡಿರ್ತಾರೆ. ಯಾಕೆ ಅದನ್ನು ಹಾಕಲ್ಲ? ಅಲ್ಲಿ gilli ಮತ್ತು Rakshitha ಅವರು ಇದ್ದರು ಅಂತನಾ? ಅದೇ ನಿಮ್ಮ ashwini ಮತ್ತು ನಿಮ್ಮ druvanth ಅವರು ಇದ್ದಿದ್ರೆ full twenty twenty four hours ನೀವು ಅದೇ ತೋರಿಸ್ತಿದ್ದೀರಿ, ಪ್ರೋಮೋ ಕೂಡ ಅದೇ ಹಾಕ್ತಾ ಇದ್ದೀರಿ. ಥೂ, ನಿಮ್ಮ ಜನ್ಮಕ್ಕೆ ಕಲರ್ಸ್ ಕನ್ನಡ. ಇನ್ನಾದರೂ ಸುಧಾರಿಸ್ಕೊಳ್ಳಿ ನಿಮ್ಮ ತಪ್ಪನ್ನು.